ಅವ್ರ ಬಗ್ಗೆ ಬರ್ತಂಥ ದೊಡ್ಡ ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ನಟ ರಾಮ್ಕುಮಾರ್ ಅವ್ರಿಗೆ ನಿಜಕ್ಕೂ ಆಗಿರೋದು ಏನೋ? ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ದೀನಿ. ನಟ ರಾಮ್ಕುಮಾರ್ ಚಿತ್ರರಂಗ ಕಂಡಂಥ ಮೇರು ನಾಯಕ ನಟ ಅಂತ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ರಾಮ್ಕುಮಾರ್ ಅವರು. ಹೌದು, ಇನ್ನು ಗೆಜೆ ನಾದ, ಷಡ್ಯಂತ್ರ, ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಒಂದು ಕಾಲದಲ್ಲಿ ಕೊಟ್ಟಂಥವ್ರು. ಏಕೈಕಿ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ನಾವು ಗಮನಿಸಿರ್ಬೋದು, ಕಣ್ಮರೆಯಾಗಿ ಹೋಗ್ತಾರೆ. ಇದಾದ ನಂತರ ರಾಜ್ಕುಮಾರ್ ಅವರು ಅಳಿಯಾಗಿ ಸದ್ಯ ಉದ್ಯಮದ ಕಡೆ ಒಲವು ತೋರಿಸ್ತಾರೆ. ಏಕೈಕ ಕಣ್ಮರೆಯಾದಂಥ ರಾಮ್ಕುಮಾರ್ ಅವರು ಎಲ್ಲಿ ಹೋದ್ರು ಅಂತಲೇ ಒಂದು ಪ್ರಶ್ನೆಯಾಗಿ ಉಳಿಯುತ್ತೆ. ಸದ್ಯ ಈಗ ಅವರ ಮಗಳೀಗ ಧನ್ಯ ರಾಮ್ಕುಮಾರ್ ಅವರು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಆದರೆ ನಟ ರಾಮ್ಕುಮಾರ್ ಅವರು ಇಪ್ಪತ್ತೈದು ವರ್ಷಗಳ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ಈ ನಿಲ್ಲವಾಗಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಉದ್ಯಮದ ಕಡೆ ಒಲವು ಮಾಡಿದಂಥ ನಟ ರಾಜ್ಕುಮಾರ್ ಅವರು ಈಗ ಸದ್ಯ ವಜ್ರೇಶ್ವರಿ ಕಂಬೈನ್ಸ್ನ ನೋಡ್ಕೊಳ್ತಿದ್ದಾರೆ. ಈಗ ಅದರ ಅಡಿಯಲ್ಲಿ ಕೂಡ ಸಾಕಷ್ಟು ಓ ಟಿ ಟಿಗಳಾಗಿರ್ಬೋದು, ಸಿನಿಮಾಗಳನ್ನ ಕೂಡ ಎರಡೂ ಕೂಡ ಈಗ ಮಾಡ್ತಿದ್ದಾರೆ. ಅದನ್ನು ನಿರ್ಮಾಣ ಜವಾಬ್ದಾರಿಯನ್ನು ಈಗ ಸ್ವತಃ ರಾಮ್ಕುಮಾರ್ ಅವರು ಈಗ ನೋಡ್ಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಚಿತ್ರರಂಗದಿಂದ ಮತ್ತು ಸಂಪೂರ್ಣವಾಗಿ ಕಲಾವಿದರಾಗಿ ದೂರ ಉಳಿದ್ರು. ಒಂದು ಕಾಲದಲ್ಲಿ ಹ್ಯಾಂಡ್ಸಮ್ ಹೀರೋ ಅಂತಲೇ ಹೆಸರು ಮಾಡಿದಂಥ ರಾಮ್ಕುಮಾರ್ ಅವರು ಇನ್ನಿಲ್ಲವಾಗಿ ಇಪ್ಪತ್ತಾರು ವರ್ಷಗಳೇ ಕಳೆದು.